Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಗಣಪತಿ ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂತ ನೋಡೋಣ. ಅಮ್ಮ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ನೆಲ ಒರೆಸಿ, ರಂಗೋಲಿಯನ್ನು ಹಾಕಿ, ದೇವ್ರ ಸಾಮಾನನ್ನು ಕ್ಲೀನ್ ಮಾಡಿಕೊಂಡು ಒರೆಸ್ತಾ ಇದ್ದಾರೆ. ನಮ್ಮ ಮನೆಯವರು, ಅಜ್ಜಿ ಮತ್ತು ನನ್ನ ಮಗಳು ಸೇರಿಕೊಂಡು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಡ್ತಾ ಇದ್ದಾರೆ. ನಾನು ಈಗ ಹೋಗಿ ಸ್ನಾನ ಮಾಡಿಕೊಂಡು ಬಂದೆ. ನೋಡಿ ಫ್ರೆಂಡ್ಸ್, ಬ್ಲೌಸು ತುಂಬಾ ಕಂಫರ್ಟಬಲ್ ಆಗಿತ್ತು. ಇದನ್ನು ನಾನು ಆನ್ಲೈನಲ್ಲಿ ತಗೊಂಡಿದ್ದು. ಯಾವ ಸೀರೆಗೆ ಬೇಕಾದರೂ ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಬೇಕಾದರೆ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಈಗ ನೋಡಿ ಫ್ರೆಂಡ್ಸ್, ನಾನು ಗೌರಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಾವು ಗಣಪತಿ ತರೋಕ್ಕಿಂತ ಮೊದಲೇ ಮನೆಯಲ್ಲೇ ಗೌರಿ ಪೂಜೆಯನ್ನು ಮಾಡ್ಕೊಂಡ್ಬಿಡ್ತೀವಿ. ಗೌರಿ ಪೂಜೆಗೆ ಬಾಳೆಹಣ್ಣು, ಹಣ್ಣು ಮತ್ತು ರವೆ ದುಂಡೆ, ಕರ್ಜಿಕಾಯಿ, ಕಜ್ಜಾಯ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆರತಿ ತಟ್ಟೆಯನ್ನು ಕೂಡ ಇಟ್ಕೊಂಡಿದ್ದೀನಿ. ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಾದ ನಂತರ ಗೌರಿ ಪೂಜೆಗೆ ಪೂಜೆಯನ್ನು ಮಾಡಿದೆ ಫ್ರೆಂಡ್ಸ್. ಗೌರಮ್ಮ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು, ತುಂಬ ಇಷ್ಟ ಆಯಿತು ನನಗೆ. ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡ್ತಿರ್ಬೋದು ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಗೌರಮ್ಮಂದು ಪೂಜೆ ಆದ ನಂತರ ನಮ್ಮ ಮನೇಲಿ ಎಲ್ಲರೂ ಹೋಗಿ ಗಣಪತಿಯನ್ನು ತಗೊಂಡು ಬಂದರು. ತಗೊಂಡು ಬಂದಾದ ತಕ್ಷಣ ಒಳಗಡೆ ಕರ್ಕೋಬಾರ್ದು ಅಂತ ಅಜ್ಜಿ ಗಣಪತಿಗೆ ದೃಷ್ಟಿಯನ್ನು ತೆಗೆದು, ಹೋಕ್ಳಿಯನ್ನು ತೆಗೆದು ಚೆಲ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಈ ರೀತಿ ಪೂಜೆಯನ್ನು ಮಾಡಿ ಒಳಗಡೆ ಕರ್ಕೊತಾರೆ. ಮನೆಯಲ್ಲಿ ದೊಡ್ಡವರು ಇದ್ದರೆ ಸಂಪ್ರದಾಯ ಪ್ರಕಾರ ಏನೆಲ್ಲ ಮಾಡಬೇಕು ಕರೆಕ್ಟಾಗಿ ಮಾಡಿ ನಮ್ಮ ಕೈಯಲ್ಲೂ ಕೂಡ ಮಾಡಿಸ್ಬಿಟ್ಟು ಹಬ್ಬವನ್ನು ಮಾಡಿಸ್ತಾರೆ ಫ್ರೆಂಡ್ಸ್. ನೋಡಿ, ತುಂಬ ಅಜ್ಜಿ ಇರೋದಕ್ಕೆ ತುಂಬಾ ಚೆನ್ನಾಗಿ ಸಂಪ್ರದಾಯ ಪ್ರಕಾರ ನಮಗೆ ಹಬ್ಬವನ್ನು ಮಾಡಿಸಿದ್ರು. ಗಣಪತಿಗೆ ಕುಂಕುಮವನ್ನು ಇಟ್ಟು, ಹೂವನ್ನು ಇಟ್ಟು, ಬಾಳೆಹಣ್ಣನ್ನು ಇಟ್ಬಿಟ್ಟು ಅಜ್ಜಿ ಪೂಜೆ ಮಾಡಿದ್ರು. ಪೂಜೆ ಮಾಡಿಬಿಟ್ಟು ಒಳಗಡೆ ಕರ್ಕೊತಾರೆ ಫ್ರೆಂಡ್ಸ್. ಈಗ ಗಣಪತಿಯನ್ನು ಒಳಗಡೆ ಇಟ್ಬಿಟ್ಟು ಎಲ್ಲ ಹೂವಿನ ಅಲಂಕಾರ ಮಾಡಿ ಕಾಯನ್ನು ಹೊಡೆದು ಪೂಜೆಯನ್ನು ಮಾಡ್ತಾಯಿದ್ದಾರೆ. ನೋಡಿ, ಅಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಈಗ ಎಲ್ಲ ಪೂಜೆ ಚೆನ್ನಾಗಾಯಿತು ಫ್ರೆಂಡ್ಸ್. ನಿಮಗೂ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ವಿಘ್ನೇಶ್ವರ ಕಾಪಾಡಲಿ ಅಂತ ಬೇಡ್ಕೊತೀವಿ. ಇಲ್ಲಿ ನನ್ನ ಮಕ್ಕಳು ಕೂಡ ಕಂಕಣವನ್ನು ಕಟ್ಟಿಸ್ಕೊತಾ ಇದ್ದಾರೆ. ಇದೇ ರೀತಿ ಎಲ್ಲರೂ ಕೂಡ ಕಂಕಣವನ್ನು ಕಟ್ಟಿಸ್ಕೊಂಡು ಪೂಜೆಯನ್ನು ಮುಗಿಸಿದ್ವಿ. ಪೂಜೆ ಆದ ನಂತರ ಮಕ್ಕಳು ನಾವೇ ಎಲ್ಲ ಫೋಟೋಸನ್ನು ತಕ್ಕೊಂಡ್ವಿ ಫ್ರೆಂಡ್ಸ್. ಮಕ್ಕಳಿಗಂತೂ ಫೋಟೋಸ್ ತಗೋಬೇಕು ಅಂತ ತುಂಬಾ ಇಷ್ಟ. ನೋಡಿ, ನನ್ನ ಮಕ್ಕಳು ದೇವ್ರ ಹತ್ರ ನಿಂತ್ಕೊಂಡು ಫೋಟೋಸನ್ನು ತಗೊತಿದ್ದಾರೆ. ಈ ರೀತಿ ಫೋಟೋಸ್ ಎಲ್ಲ ತಗೊಂಡಾದ ನಂತರ ತಿಂಡಿಯನ್ನು ಮಾಡೋದಕ್ಕೆ ಹೋದ್ವಿ. ತಿಂಡಿ ಏನು ಅಂತಂದರೆ ಇವತ್ತಿನ ತಿಂಡಿ ಮಸಾಲೆ ಉಪ್ಪಿಟ್ಟು ಮಾಡಿದರು ಅಮ್ಮ. ನಮ್ಮ ಮನೆಯವರು ಮಿರ್ಚಿ ಮಾಡಿದರು, ತುಂಬಾ ರುಚಿಯಾಗಿತ್ತು. ತಿನ್ಕೊಂಡು ರೆಡಿ ಆಗಿಬಿಟ್ಟು ತಂಗಿ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ತಂಗಿ ಮನೆಯಲ್ಲೂ ಕೂಡ ಗಣಪತಿಯನ್ನು ಕುಂದ್ರಿಸಿದ್ದಾರೆ. ಅವರು ಕೂಡ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು, ಹಾಗಾಗಿ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿ ರೆಡಿಯಾಗಿದ್ದೀನಿ ನಾನು.
ಸೀರೆ ನೋಡಿ ಸಿಂಪಲ್ ಆಗಿರೋದೇ ಉಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ತಂಗಿ ಮನೆಗೆ ಹೋದ್ವಿ. ತಂಗಿ ಮನೆಯಲ್ಲಿ ಕೂಡ ನಮ್ಮ ತಂಗಿ ಮತ್ತು ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಮತ್ತು ಅವರ ಮನೆಯಲ್ಲಿ ಪ್ರಸಾದವಾಗಿ ಮೋದಕ ಮತ್ತು ಕಡುಬು ಎಲ್ಲ ಕೊಟ್ಟರು. ಅದನ್ನೆಲ್ಲ ತಿಂದ್ಕೊಂಡು ಬೇಗನೆ ಹೊರಟ್ಬಿಟ್ವಿ. ಯಾಕಂದರೆ ಮನೆಯಲ್ಲೆಲ್ಲ ಕೆಲಸ ಇರುತ್ತಲ್ವ ಅಡುಗೆ ಮಾಡೋದು. ಹಾಗಾಗಿ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ತುಂಬ ಲಾಂಗ್ ಆಗಿಬಿಟ್ರೆ ನಿಮಗೂ ನೋಡೋದಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.